ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಗೈಸ್, ಇವತ್ತು ಶನಿವಾರ. ಸೊ ಮನೆ ದೇವ್ರ ವಾರ ಆಗಿರೋದ್ರಿಂದ ನಮ್ಮ ಮನೆಯವರು ಇವತ್ತು ಪೂಜೆ ಮಾಡಿದರು. ಸೊ ನಂದು ಕೂಡ ಪೂಜೆ ಆಯಿತು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಈಗ ಪೂಜೆ ಆದಮೇಲೆ ಜೀನಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಗೈಸ್, ನಿಜ ಹೇಳ, ಈ ಜೀನಿ ಹೆಂಗಪ್ಪ ಅಂತಂದರೆ ಪ್ರಾಪರಾಗಿ ನೀವು ತರ್ಟಿ ಡೇಸೇ ತರ್ಟಿ ಡೇಸಲ್ಲಿ ತರ್ಟಿ ಡೇಸ್ ಕೂಡ ನೀವು ಚಾಲೆಂಜ್ ಮಾಡಿಕೊಂಡು ಕುಡ್ದು ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಬಟ್ ನಾನು ಆ ಥರ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಆ ಊರಿಗೆ ಹೋಗೋದು ಈ ಊರಿಗೆ ಹೋಗೋದು, ಅಲ್ಲೆಲ್ಲ ಹೋದಾಗ ಇದನ್ನು ತಗೊಂಡೋಗೋದಕ್ಕೂ ಆಗೋಲ್ಲ, ಅಲ್ಲಿ ನಾನು ಡಯಟ್ ಮಾಡೋದಕ್ಕೂ ಆಗೋಲ್ಲ. ಸೊ ಹಾಗಾಗಿ ನಾನು ಮನೇಲಿದ್ದಾಗ ಮಾತ್ರ ತಗೊಳ್ತೀನಿ. ನಾನು ಪ್ರಾಪರಾಗಿ ಮಾಡಿಲ್ಲ ಅಂದ್ರೂ ಕೂಡ ನನಗೆ ರಿಸಲ್ಟ್ ಸಿಕ್ಕಿದೆ. ಅಷ್ಟು ಎಫೆಕ್ಟಿವ್ ಜೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೀವು ಖಂಡಿತ ನೀವು ವೆಯ್ಟ್ ಲಾಸ್ ಆಗಬೇಕು ಅಂದರೆ ಒಂದು ತ್ರೀ ಮಂತ್ಸ್ ತಗೊಳ್ಳಿ ಕಂಪ್ಲೀಟಾಗಿ. ಸೊ ಯಾವುದೇ ಒಂದು ಶುಗರ್ ಇಲ್ಲದೆ, ಸಾಲ್ಟ್ ಇಲ್ಲದೆ, ಏನೇ ಜಂಕ್ ಫುಡ್ಸ್ ಇಲ್ಲದೇ ನೀವು ಇದನ್ನು ಜೀನಿನ ತಗೊಳ್ಳಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ಬಟ್ ನಾನು ಪ್ರಾಪರಾಗಿ ತಗೊಂಡಿಲ್ಲ, ಆದ್ರೂ ನನಗೆ ವೆಯ್ಟ್ ಲಾಸ್ ಆಗಿದ್ದೀನಿ. ಕೆಲವರು ಕಮೆಂಟ್ ಮಾಡಿದ್ರಿ ವೆಯ್ಟ್ ಲಾಸ್ ಆದ್ರ ಆದ್ರ ಅಂತ. ಬಟ್ ನಾನು ವೆಯ್ಟ್ ಚೆಕ್ಕೇ ಮಾಡಿಲ್ಲ, ಹೋಗೋದಕ್ಕೆ ಆಗಿಲ್ಲ. ಸೊ ಹೋದರೆ ನಾನು ಖಂಡಿತ ವೀಡಿಯೋ ಮಾಡ್ತೀನಿ. ಅವರೆಲ್ಲ ಎಷ್ಟು ನನ್ನನ್ನು ಬೈಕೊಂಡಿದ್ದಾರೋ ಗೊತ್ತಿಲ್ಲ. ಸೊ ಏನು ಮಾಡೋದು ಹೀಗೆ. ಆ್ಯಂಡ್ ಜೀನಿ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಅದು ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಖಂಡಿತ ನೀವು ತಗೊಳ್ಳಿ. ಆ್ಯಂಡ್ ತರ್ಟಿ ಡೇಸಲ್ಲಿ ತರ್ಟಿ ಡೇಸ್ ಕೂಡ ನೀವು ಕನ್ಸ್ಯೂಮ್ ಮಾಡಿ, ಆವಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಜೀನಿ ಬಗ್ಗೆ ನಂದೊಂದೆರಡು ಮಾತು ಇಷ್ಟೇ. ತುಂಬ ಚೆನ್ನಾಗಿದೆ, ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಆ್ಯಂಡ್ ತರ್ಟಿ ಡೇಸ್ ಫುಲ್ಲು ನೀವು ಅದನ್ನು ತಗೊಳ್ಳಿ, ಸ್ಕಿಪ್ ಮಾಡ್ದಂಗೆ, ಓಕೆನಾ? ಆ್ಯಂಡ್ ಮಧ್ಯಾಹ್ನ ಬೇಳೆ ಸಾರು ಅನ್ನ ಮಾಡಿದ್ದೆ, ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಚಳಿಗೆ ಟೀ ಕಾಫಿ ಕುಡಿಬೇಕು ಅನ್ನಿಸ್ತಿತ್ತು, ಟೀ ತಗೋ ಮಾಡ್ಕೊಂಡು ಕುಡಿದು ಮಂಡಕ್ಕಿ ಮಾಡಿದ್ದೆ. ಸೊ ಅದಾದಮೇಲೆ ನನ್ನ ಮಗಳು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತಿದ್ಲು. ಐಸ್ ಕ್ರೀಮ್ ಬೇಡಮ್ಮ, ಬೇಕಾದ್ರೆ ಫ್ರೂಟ್ ಜ್ಯೂಸ್ ಕುಡಿ ಅಂತ ಹೇಳ್ಬಿಟ್ಟು ಅವಳಿಗೆ ಕರ್ಬೂಜ ಜ್ಯೂಸ್ ಕುಡಿಸ್ತಾ ಇದ್ದೀವಿ. ಆ್ಯಂಡ್ ವಿತೌಟ್ ಶುಗರು ಇಲ್ಲ, ಆ್ಯಂಡ್ ವಿತೌಟ್ ಐಸ್ ಕೂಡ ಇಲ್ಲ. ಸೊ ನಾವು ಯಾವಾಗ್ಲೂ ಜ್ಯೂಸ್ ಕುಡಿದ್ರೆ ವಿತೌಟ್ ಶುಗರು ಮತ್ತು ವಿತೌಟ್ ಐಸಲ್ಲೇ ಕುಡಿಯೋದು. ಸೊ ಅದು ಒಳ್ಳೆಯದು. ಆ್ಯಂಡ್ ನೀವು ಯಾರೆಲ್ಲ ಜೀನಿ ತೊಗೊಳ್ತಿದ್ರೆ ಖಂಡಿತ ನಾನು ಹೇಳ್ದಂಗೆ ತರ್ಟಿ ಡೇಸಲ್ಲಿ ಫುಲ್ಲು ತರ್ಟಿ ಡೇಸು ನೀವು ಕನ್ಸ್ಯೂಮ್ ಮಾಡಿ, ತುಂಬ ಒಳ್ಳೆಯದು, ಪ್ರಾಪರಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನಾನು ನ್ಯೂ ಇಯರ್ ಅಷ್ಟೊತ್ತಿಗೆ, ಅಂದರೆ ಅಟ್ಲೀಸ್ಟ್ ನನ್ನ ಬರ್ಡೇಗಾದ್ರೂ ನಾನು ಒಳ್ಳೆ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಜೀನಿನ ತೊಗೊಳ್ಬೇಕು, ಪ್ರಾಪರಾಗಿ ಸ್ಕಿಪ್ ಮಾಡಬಾರ್ದು ಅಂತ ಅಂದ್ಕೊಳ್ತೀನಿ. ಈಗ ಏನಂತ ಏನಾಗಿದೆ ಅಂತಂದರೆ, ಊರುಗಳಲ್ಲಿ ಹಬ್ಬಗಳಿಗೆ ಅಲ್ಲೂ ಇಲ್ಲಿ ಹೋದಾಗ ಬಾಯೆಲ್ಲ ಕಟ್ಟೋಕ್ಕಾಗಲ್ಲ ಆ್ಯಂಡ್ ಡಯಟ್ ಮಾಡೋಕ್ಕೂ ಆಗಲ್ಲ. ಸೊ ಏನು ಮಾಡೋದು, ಯಾ ಆ ಥರ ಆಗಿಬಿಡುತ್ತೆ. ಆ್ಯಂಡ್ ಜೀನಿ ತಗೊಳ್ಳಿ ಆ್ಯಂಡ್ ಗುಡ್ ರಿಸಲ್ಟ್ ಕೂಡ. ಆ್ಯಂಡ್ ಇವಾಗ ನಾನು ಜ್ಯೂಸ್ ಕುಡಿದ್ಬಿಟ್ಟು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ನನ್ನ ಮಗಳು ಹೋಗ್ತಾ ದಾರೀಲಿ ಪಾನಿಪುರಿ ನೋಡಿಬಿಟ್ಟು ಪಾನಿಪುರಿ ಪಾನಿಪುರಿ ಅಂತಿದ್ಲು, ಸರಿ ಕೊಡ್ಸೋಣ ಅಂತೇಳಿ ಬಂದ್ವಿ. ಸೊ ನನ್ನ ಮಗಳು ಪಾನಿಪುರಿ ಕೊಡಿಸಿದ್ರೆ ಅಷ್ಟು ಅವಳೇ ತಿನ್ನಲ್ಲ, ಒಂದೆರಡು ಮೂರು ತಿಂದ್ಬಿಟ್ಟು ಬಿಡ್ತಾಳೆ, ಮತ್ತೆ ನಾವೇ ತಿನ್ನಬೇಕು. ಸೊ ಈ ಥರ ಈ ಥರ ಪ್ರಾಬ್ಲಮ್ಸ್ ಡೈಲಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಪ್ರಾಪರಾಗಿ ಡಯಟ್ ಆಗಲಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ನೀವು ನನ್ನ ಥರ ಮಾಡಬೇಡಿ, ಡೈಲಿ ಜೀನಿ ತಗೊಳ್ಳೋರು ಕನ್ಸ್ಯೂಮ್ ಮಾಡಿ ಆ್ಯಂಡ್ ತರ್ಟಿ ಡೇಸ್ ಚಾಲೆಂಜ್ ಮಾಡಿ. ಸೊ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡ ನೋಡೋಣ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ನನ್ನ ಮಗಳು ಐಸ್ ಕ್ರೀಮ್ ಕೊಡಿಸಿಲ್ಲ ಅಂತ ಕೆಳಗಡೆ ಕಾರಲ್ಲಿ ಕೂತ್ಕೊಂಡಿದ್ದಾಳೆ ಮುನಿಸ್ಕೊಂಡು. ಮಕ್ಕಳಂದರೆ ಹಿಂಗೇನೆ. ಆ್ಯಂಡ್ ಇದೊಂದು ಪುಟ್ಟ ಲಾಗ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲ್ಲ, bye, take care, lots of love, thanks for watching.